ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ.
ಶ್ರೀ ಸ್ಟಾರ್ ಗೋಲ್ಡ್, ಇದು ನಿಮ್ಮ company.
Sri Star Gold, it's your company.
Mahalaya Amavasya Hindu ಸಮಾಜದ ಒಂದು ಪವಿತ್ರ ರೀತಿಯ ಪದ್ಧತಿಯಾಗಿದೆ. 21 ಸೆಪ್ಟೆಂಬರ್ ಈ ದಿನವನ್ನ ನಮ್ಮ ಹಿಂದೂ ಧರ್ಮದಲ್ಲಿ ಮಹಾಲಯ ಅಮಾವಾಸ್ಯೆಯಾಗಿ ನಾವು ಆಚರಿಸ್ತೀವಿ. ಮಹಾಲಯ ಅಂತ ಅಂದ್ರೆ, ಮಹಾ ಅಂದ್ರೆ ಒಂದು ರೀತಿಯ ಅರ್ಪಣೆಯನ್ನ ಮಾಡೋದು, ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡುವಂತಹ ಪೂಜೆಗೆ. ಹಾಗೆ ಆಲಯ ಅಂತ ಅಂದ್ರೆ ಚಂದ್ರನಿಲ್ಲದ ರಾತ್ರಿ ಅಂತ ಹೇಳ್ತಾರೆ. ತಮ್ಮ ಹಿರಿಯರಿಗೆ ಒಂದು ರೀತಿಯ ವಿಧಾನವಾದಂತ ಎಡೆ ಇಡೋದ್ರ ಮೂಲಕ ಈ ಆಚರಣೆಯನ್ನ ಮಾಡ್ತಾರೆ. ಸೊ ಇವತ್ತು ಎಲ್ಲಾ ಕಡೆನೂ ಮಹಾಲಯ ಅಮಾವಾಸ್ಯೆಯನ್ನ ತುಂಬಾ ದೀರ್ಘವಾಗಿ ಹಾಗೆ ತುಂಬಾ ಶ್ರದ್ಧಾ ಭಕ್ತಿಯಿಂದ ಕೆಲವೊಂದ್ ಕಡೆ ತುಂಬಾ ವಿವಿಧವಾಗಿ ಮಾಡ್ತಾರೆ. ಕೆಲವರು ಮನೆಯಲ್ಲೇ ಎಡೆ ಇಟ್ಟು ಹಿರಿಯರನ್ನ ಪೂಜೆ ಮಾಡಿದ್ರೆ, ಕೆಲವರು ಕೆಲವೊಂದು ಪವಿತ್ರ ನದಿಗಳ ತೀರದಲ್ಲಿ ಹೋಗಿ ಅಲ್ಲಿ ಆಚರಣೆಗಳನ್ನ ಮಾಡ್ತಾರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಜಾಗೃತರಾಗಿರಿ, ಎಚ್ಚರವಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. ಹೇಗೆ ಒಡವೆಗಳನ್ನು ಉಜ್ಜಿ ನೋಡುವುದು, ಪ್ಯೂರಿಟಿ ಕಮ್ಮಿ ಅಂತ ರೇಟ್ ಕಮ್ಮಿ ಮಾಡೋದು ಇಲ್ಲಿಲ್ಲ. ಜರ್ಮನ್ ಟೆಕ್ನಾಲಜಿಯಿಂದ ಪ್ಯೂರಿಟಿ ಚೆಕ್, ಆಭರಣದಲ್ಲಿನ ಜೆಮ್ ಸ್ಟೋನ್ಗೂ ಸಹ best value, best price challenge. ನಿಮ್ಮ ಆಭರಣಗಳಿಗೆ ಮಾರ್ಕೆಟ್ನಲ್ಲಿ ಬೆಸ್ಟ್ ಪ್ರೈಸ್ ನಾವು ಕೊಡ್ತೇವೆ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ. ಯಾಕೆಂದ್ರೆ ಅದು ನಿಮ್ಮ ಹಣ. Zero processing fees, best online rate. ಈಗ ಹೇಳಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ತಾನೇ ಸೂಪರ್ ಸ್ಟಾರ್? ಸ್ಮಾರ್ಟ್ ಆಗಿ ಯೋಚನೆ ಮಾಡಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ. Call 6366333444.